ಸ್ನೇಹಿತರೆ ನಮಸ್ಕಾರ, RN5 news ಚಾನಲ್ಗೆ ಸ್ವಾಗತ. ನಿನ್ನೆ ಕಾಕಲವಾರ ಗ್ರಾಮ ಪಂಚಾಯಿತಿಯಲ್ಲಿ PDO ಮೇಲೆ ಹರಿಹೈದ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಮತ್ತು ಸಾರ್ವಜನಿಕರು. ನರೇಗಾ ಕೂಲಿ ಕಾರ್ಮಿಕರಿಗೆ ಪೇಮೆಂಟ್ ಮಾಡದ ಕಾರಣ ಕೂಲಿ ಕಾರ್ಮಿಕರು ಮತ್ತು ಸಾರ್ವಜನಿಕರು ಆಗ್ರಹ. ಕಿರಿಯ ಇಂಜಿನಿಯರರ ವಿರುದ್ಧ ಭುಗಿಲೆದ್ದ ಜನ. ಜೈ ವಿರುದ್ಧ ಎಷ್ಟು ಬಾರಿ ಸಂಬಂಧಪಟ್ಟ ಮೇಲಾಧಿಕಾರಿಗಳಿಗೆ ದೂರು ನೀಡಿದರೂ ಕೂಡ ಉಪಯೋಗವಾಗುತ್ತಾ ಇಲ್ಲ. ಇದೆಲ್ಲ ನೋಡಿದರೆ ಮೇಲ್ನೋಟಕ್ಕೆ ಭ್ರಷ್ಟಾಚಾರದ ಅನುಮಾನವೇ ಮೂಡಿಬರುತ್ತಿದೆ ಎಂದು ಸಾರ್ವಜನಿಕರ ಆರೋಪ ಮಾಡಿದ್ದಾರೆ. ಬನ್ನಿ ನೋಡೋಣ ಸ್ನೇಹಿತರೆ, ಏನಾಗಿದೆ ಎಂದು. ಕಾಕಲವಾರ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಮತ್ತು ಅಧಿಕಾರಿಗಳು ಇಲ್ಲೇ ಇದ್ದಾರೆ, ಮಾತಾಡಿಸಿಕೊಂಡು ಬರೋಣ ಬನ್ನಿ ಸ್ನೇಹಿತರೆ. ಬೋರ್ವೆಲ್ ಕೆಟ್ಟು ಒಂದು ವಾರ ಆದ್ರೂ ಕೂಡ ಅಂತಂದ್ರೆ, ಇಲ್ಲ ರೀ, ಇವತ್ತೇ ನನ್ಗೆ ಸಾಮಾನ್ಯ ಸಭೆಯಲ್ಲಿನೇ ನನ್ನ ಗಮನಕ್ಕೆ ಬಂದಿದೆ, ಹೀಗೆ ನಾನು ಆಕ್ಷನ್ ತಗೋತೀನಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಏನಂತೀರಾ ನೀವು?
ಇಲ್ಲ, ಒಂದು ವಾರ ಹೇಳಿ ಬೇಕಾದ್ರೆ ನಾವು ವಾಟರ್ ಮ್ಯಾನ್ ಬೇಕಾದ್ರೆ ಕೇಳ್ರಿ ಬೇಕಾದ್ರೆ ತಾವು. PDO ಸಾಹೇಬ್ರಿಗೆ ಮಾತಾಡ್ಬೇಕು, ಹೌದಲ್ಲ?
ಹೌದು.
PDO ಸಾಹೇಬ್ರಿಗೆ, PDO ಸಾಹೇಬ್ರಿಗೆ ಹೇಳಿ ಒಂದು ವಾರ ಆಯಿತು. ಆದ್ರೂ ಯಾವ ಸ್ಪಂದನೆ ಮಾಡಿಲ್ಲ, ಅವ್ರು ಏನು ರೆಸ್ಪಾನ್ಸ್ ಕೊಟ್ಟಿಲ್ಲ. ಮತ್ತೆ ಇವತ್ತು ಮೀಟಿಂಗ್ನಾಗ ನಾನು ಆಲ್ರೆಡಿ ವಾಟರ್ ಮ್ಯಾನ್ ಇವತ್ತು ಖಂಡಿತ ಬರ್ಬೇಕಂತ ವಾಟರ್ ಮ್ಯಾನ್.
ಅದೇ ಅಧ್ಯಕ್ಷರು ಈ ತರ ಹೇಳಿದ್ರು, ಒಂದು ವಾರ ಇಲ್ಲ ಅಂದ್ರೆ ನಾನು ಕೇಳಿದ್ರೆ, ಇಲ್ಲ ರೀ, ಇದು ಇವತ್ತೇ ನನ್ನ ಗಮನಕ್ಕೆ ಬಂದಿದೆ ಅಂತ. ಅದಕ್ಕೆ ನೀವೇನಂತೀರಾ?
ಇಲ್ಲ, ಅಧ್ಯಕ್ಷರು ಹೇಳ್ತಾರೆ ಅವರು, ಇದು ಕೊಡ್ತದೆ. ಈಗ ಒಂದು 6 ತಿಂಗಳಾಯ್ತು ನಾವು ಬಲ್ಪ್ ಊರಾಗ ಬಲ್ಬ್ ಹಾಕಂದ್ರೆ 6 ತಿಂಗಳು, ಎರಡು ಮೂರನೇ ಮೀಟಿಂಗ್ ಯಾಕೆ ಆಗ್ತಾ ಇಲ್ಲ?
ಹೌದು.
ಇದು ಮೂರನೇ ಮೀಟಿಂಗ್ ಬಲ್ಬ್ ಹಾಕ್ಬೇಕಾಗಿತ್ತಲ್ಲ.
ಎಲ್ಲ ಪ್ರತಿ ಸಭೆ, ಸಾಮಾನ್ಯ ಸಭೆಯಲ್ಲಿ ಕೋರಂ ಫುಲ್ ಇರುತ್ತಾ ಸರ್, ಇರಲ್ಲ?
ಇಲ್ಲ ಸರ್, ಇಲ್ಲ, ಇರಲ್ಲ. ಇದು ನಾಲ್ಕನೇ ಮೀಟಿಂಗ್, ಅಧ್ಯಕ್ಷ ಎರಡನೇ ಮೀಟಿಂಗ್ ಮೋಸ್ಟ್ಲಿ. ಎಲ್ಲ ಏನಿಲ್ಲ ಅವರು.
ಕೋರಂ ಇಲ್ಲ ಅಂದ್ರೂ ಕೂಡ ಕಂಪ್ಲೀಟ್ ಮಾಡ್ತಾ ಇದ್ದಾರೆ ಕಾರ್ಯಕ್ರಮ.
ಇಲ್ಲ, ಮಾಡಂಗ ತಮ್ಮ ಮಾಡ್ಕೊಂಡು ಹೋಗ್ತಾರೆ.
ಸಭೆ
ಸಭೆ ಆದಂಗ. ಸಭೆ ಆದಂಗ ತಮ್ಮ ಮಾಡ್ಕೊಂಡ್ ಬಿಡ್ತಾರೆ, ಆಯ್ತು, ಸಭೆ ಆಯ್ತು ಅಂದ್ರೆ.
ಈಗ ನೀವೇನು ಹೇಳಕ್ ಇಷ್ಟಪಡ್ತೀರಾ? ಒಬ್ಬ ಸದಸ್ಯರಾಗಿ ಗ್ರಾಮ ಪಂಚಾಯತ್ ಇದು ಎಷ್ಟು ಮಟ್ಟಿಗೆ ಸರಿ, ಯಾವ ತರ, ಎದಕ್ಕೆ ಇದು ಸೂಚನೆ ಕೊಟ್ಟಂಗೆ ಆಗಿರುತ್ತೆ?
ಇದು ಏನಿಲ್ರಿ, ದಲಿತರಿಗೆ ಇಲ್ಲಿ ತುಳಿದ ಕೆಲಸ ನಡ್ತಾ ಇದೆ. ಇಲ್ಲಿ ದಬ್ಬಾಳಿಕೆ ಅದೆಲ್ಲ ಪಂಚಾಯತಿ ಪೂರ್ತಿ ಪೂರ್ತಿ ದಬ್ಬಾಳಿಕೆ ನಡ್ತಾ ಇದೆ.
ದಲಿತ ಅದರಲ್ಲ ಸರ್, ದಲಿತ ವ್ಯಕ್ತಿನೇ ಇಲ್ಲಿ ಅಧ್ಯಕ್ಷರಿರೋದ್ರಿಂದ ದಲಿತರಿಗೆ ಯಾವ ತರ ಅನ್ಯಾಯ ಆಗ್ತಾ ಇದೆ ಅಂತೀರಾ?
ಇಲ್ಲ, ಅವರಿಂದ ಬೇರೆ ಇರ್ತದೆ ರೀ, ಅವ್ರು ನಾಮಕರಿಸ್ತಾ ಇದಾರೆ, ಎಲ್ಲ ಮಾಡೋದು ಬೇರೆ ಇರ್ತದೆ.
ಅಂದ್ರೆ ಅವ್ರು ದಲಿತರಲ್ಲ ಅಂತೀರಾ?
ಇಲ್ಲ, ಇದು ಇದ್ರ ಹಿಂದೆ ಕೈ ಬೇರೆ ಇರ್ತದೆ.
ಅಂದ್ರೆ ಕಾಣದ ಕೈಗಳ
ಒಂದ್ ಕಾಲದಾಗ ಸೋನಿಯಾ ಗಾಂಧಿ ಮನಮೋಹನ್ ಸಿಂಗ್ ಪ್ರಧಾನಮಂತ್ರಿ ಇದ್ರು, ಸೋನಿಯಾ ಗಾಂಧಿ ಹೇಳ್ತಾ ನಡೀತಿತ್ತು ಅಲ್ಲಿ ಇಲ್ಲಿ.
ಅಂದ್ರೆ ಈಗ ಅಧ್ಯಕ್ಷರ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆ ಅಂತ ಆರೋಪ ಮಾಡ್ತಾ ಇದ್ದೀರಾ?
100%.
100%.
ಏನ್ ಡೌಟೇ ಇಲ್ಲ.
Okay, thank you, thank you sir.
Miya, ತಂದೆ ಹೆಸರು ಬಾಬು ಮಿಯಾ, ಕಾಕಲವಾರ ಗ್ರಾಮ ಪಂಚಾಯತಿ. ಉದ್ಯೋಗ ಖಾತ್ರಿ ಕೆಲಸಕ್ಕೆ ಹೋಗಿದ್ವಿ. 15 ದಿವ್ಸಂದು ಪೇಮೆಂಟ್ ಆಗಿಲ್ರಿ ನಮ್ದು, ಜೀರೋ ಮಾಡ್ಯಾನ JE.
ಯಾಕಂತ ಹೇಳಿರಿ?
ಆತ ಬಂದ್ರೆ ಈಗ ಕೇಳ್ತಿದ್ವಿ, ಪೇಮೆಂಟ್ ಜೀರೋ ಮಾಡಿಬಿಟ್ಟನ್ರಿ.
ಯಾಕಂದ್ರೆ ಕೆಲಸ ಮಾಡಿಲ್ಲ ಅಂತೀನ ಕೆಲಸ?
ಮಾಡಿವಿ, ನೋಡಿ ಬಂದನ್ರಿ. ನೋಡಿ ಬಂದ್ರೆ ಕೂಡ ಅದು ಇವರು ಅವರು ಹೇಳಿದ್ದು ಕೇಳಿ ಮಾಡಿಬಿಟ್ಟನ್ರಿ.
ಉದ್ದೇಶಪೂರ್ವಕವಾಗಿ ಮಾಡ್ಯಾರಂತೀರ?
ಹಾ, ಉದ್ಯೋಗ ಪೂರ್ವ
ಹಾ, ಉದ್ದೇಶಪೂರ್ವಕ ಅಂತಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದ್ರೆ ನೀವು?
ಈಗೇನು ಬಂದಿವ್ರಿ, ಈಗ ಬಂದಾನಂತ ಕೇಳಕ್ ಬಂದಿವ್ರಿ.
PDO ಗಮನಕ್ಕೆ ತಂದಿದ್ದೀರಾ?
ಹಾ, ಈಗ ಹೇಳಿವಿ, PDO ಹೇಳಿವ್ರಿ, ಜೈಗೆ ಬಂದಾನಂತ ಕೇಳಕ್ ಬಂದಿವ್ರಿ.
ಏನಂತಾರ PDO ಈಗ?
ಆಯ್ತು, ಕೇಳಮ್ ಕೇಳ, ಮುಂದಿನ ಬಜೆಟ್ನಾಗ ಹಾಕಮ್ಮಪ್ಪ ನಿನ್ನ ಪೇಮೆಂಟ್ ಅಂತಾರ ಅವ್ರು.
ಯಾರಂತಾರ?
PDO ಸಾಬ್ರು.
ಕೆಲಸ ಮಾಡಿದ್ಯಾಕೆ ಪೆಂಡಿಂಗ್ ಇಡ್ತಾರಂತ?
ಜೀರೋ ಮಾಡಿಬಿಟ್ರಿ.
ಇಲ್ಲ, ಅವರು ಸಾಮಾನ್ಯ ಸಭೆ ಮಾಡಿ ಎಲ್ಲ ಏನೇನೋ ಖರ್ಚು ಮಾಡಕ್ಕೆ ವೆಚ್ಚಗಳು ಬರ್ತಾವ. ನಿಮ್ಮ ಪೇಮೆಂಟ್, ಲೇಬರ್ ಪೇಮೆಂಟ್ ಮಾಡಕ್ಕೆ ಅವ್ರಿಗೇನು ತೊಂದರೆ ಆಗ್ತಾ ಇದೆ?
ಜೀರೋನು ಮಾಡಿಬಿಟ್ರಿ.
ಯಾರು ಜೈ ಏನು, ಜೈ ಹೆಸ್ರೇನು?
ಜೈ ಹೆಸರೇನ ರೇವಂತ್ ರೆಡ್ಡಿ, ರಾಜ ರೆಡ್ಡಿ ರೀ.
ರಾಜು ರೆಡ್ಡಿನಾ? ನೀವು ಕೆಲಸ ಮಾಡಿದ್ ಕರೆ ಅದನ?
ಹಾ, ಕರೆ.
ನೀವು ಲೇಬರ್ ಮಾಡಿರಾ?
ಹಾ, ಇತ್ತ ಕೂಡ ಲೇಬರ್ ಮಾಡ್ಯಾರ.
ನಿಮ್ಮ ಹೆಸರೇನ್ರಿ? ಎಲ್ಲಪ್ಪ. ಮತ್ತೆ ಏನಂತ ರಜಾ ನಿಮ್ಗೆ ಹೇಳಿದ್ರೆ ಎಷ್ಟು ಸರಿ ಆಯ್ತು ಪಂಚಾಯತ್ಗೆ ಬರ್ತಾ ಇದ್ದು ನೀವು?
ಕಂಟಿನ್ಯೂ ನಮ್ಮ ಸಂಘಟನೆ ಕೆಲ್ಸಕ್ಕೆ ಬಂದನ್ರಿ, ಇದು ಮಾಡ್ಲಕ್ ಬಂದನ್ರಿ ಕೆಲ್ಸಕ್ಕೆ ಬಿಟ್ಟು.
ಆದ್ರೂ ಇದುವರೆಗೆ ಪೇಮೆಂಟ್ ಮಾಡಿಲ್ಲ.
15 ದಿವಸದ್ದು ಜೀರೋ ಮಾಡ್ಯಾನ್ರಿ.
ಅಂತಂದ್ರೆ ಬೇಕಂತೇಳಿನೇ ಈ ತರ ಸತಾಯಿಸ್ತಾ ಇರ್ತಾರ.
ಇವ್ರವ್ರು ಹೇಳ್ಯಾರ.
ಅಧಿಕಾರಿಗಳ ಶಾಮೀಲಾಗಿ ಈ ತರ ಮಾಡ್ತಾ ಇದಾರೆ.
ಮಾಡ್ತಾ ಇದ್ದಾರೆ.
ಹೌದಾ?
ಅವ್ರು ಬಂದ್ರೆ ಕೇಳಮಂತ ಬಂದ್ಬಿಟ್ಟಿವ್ರಿ ಇವತ್ತು.
ಹಾ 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 ಈಗ ಜೈ ಬರ್ತಾರಂತಲ್ಲ, ವೆಯ್ಟ್ ಮಾಡ್ತೀರಾ?
ಆಯ್ತು, ನಮಾಜ್ಗೆ ಹೋಗಿ ಬರ್ತೀವ್ರಿ, ವೇಟ್ ಮಾಡ್ತೀವಿ.
Right right okay. BV ನ್ಯೂಸ್ಗೆ ಸ್ವಾಗತ. ಇಂದು ಕಾಕಲವಾರ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳ ಜೊತೆ ಇಲ್ಲಿ ತನ ಆಗಿರುವಂತಹ ಸಾಮಾನ್ಯ ಸಭೆಯಲ್ಲಿ ನಡೆದಿರುವಂತಹ ಕುಂದುಕೊರತೆಗಳ ಬಗ್ಗೆ ನಾವು ನೋಡಿದ್ದೀವಿ. ಸರ್, ಈಗ ಅನೇಕ ಗ್ರಾಮ ಪಂಚಾಯಿತಿಯಲ್ಲಿ ಅನೇಕ ಸದಸ್ಯರುಗಳು ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಕಾರಣ ಹೇಳ್ಬೋದು?
ಏನಿಲ್ಲ, ಸ್ವಲ್ಪ ಇಂಜಿನಿಯರ್ ಏನಂತಂತಂದ್ರೆ ಅದು ಸರಿಯಾಗಿ ಕೆಲಸ ನಿರ್ವಹಿಸುವಂತಂದು ಅದರಿಂದ ದೂರಿದೆ. ಹಂಗಾಗಿ ಅದು ಇಂಜಿನಿಯರ್ನ ಕರೆಸಿ ಸ್ವಲ್ಪ ಇಲ್ಲ ಬೇರೆ ಇಂಜಿನಿಯರ್ನ ನಮ್ಮ ಪಂಚಾಯತ್ ಒಳಗೆ ಏನಂತಂತಂದ್ರೆ ತಗೊಂಬರ್ರಿ ಅನ್ನಕತ್ತಾರೆ. ಹಂಗಾಗಿ ಅದ್ರದ್ದು ಸ್ವಲ್ಪ ಅಸಮಾಧಾನ ಜಾಸ್ತಿ ವ್ಯಕ್ತಪಡಿಸ್ತಾರೆ.
ಮತ್ತೆ ಸರ್, ಅವರು ಇಂಜಿನಿಯರ್ಗಳು ಯಾರೋ ಕೆಲಸ ಮಾಡಿದ್ದು ಅವ್ರ ಬಳಿ ಹೋಗೋದು ಎಷ್ಟು ಸಮಂಜಯ ಉತ್ತರ ಸರ್ ಅದು?
ಅದನ್ನ ನಾನು ಮೇಲಾಧಿಕಾರಿಗಳಿಗೆ ತಿಳಿಸಿ ಅದನ್ನ ಸರಿಪಡಿಸ್ತೀನಿ ಅದನ್ನ.
ಸಾರ್ವಜನಿಕರು ಅನೇಕ ಬಾರಿ ಅವರು ಕೂಲಿ ಕಾರ್ಮಿಕರಾಗಿ ಬಂದಂತ ಲೇಬರ್ ಪೇಮೆಂಟ್ ಕೂಡ ಹಾಕದೆ ಅವರನ್ನು ಸ್ಟಾಪ್ ಮಾಡಿದ ಉದ್ದೇಶ ಅಂತಂದ್ರೆ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ ಅಂತ ಹೇಳಿ ಸಾರ್ವಜನಿಕರು ಹೇಳಿದ್ದಾರೆ ಸರ್. ಅದಕ್ಕೆ
ಏನಿಲ್ಲ, ಅಲ್ಲಿ ಸರಿಯಾಗಿ ಕೆಲಸ ಆಗಿಲ್ಲ ಅಂತಂತ ದೂರ ಬಂದಿದ್ದರಿಂದ ನಾವು ಸರಿಯಾಗಿ ಅಲ್ಲಿ ಪೇಮೆಂಟ್ ಮೋಸ್ಟ್ಲಿ ಅಲ್ಲಿ ಏನಂತಂತಂದ್ರೆ ಜೈಗಳ ಕೆಲಸ ಆಗಿಲ್ಲ ಅಂತಂದು ಅದನ್ನೇನು ಮಾಡ್ತಾರೆ.
ಅಂದ್ರೆ ಸಮರ್ಥನೆ ಮಾಡ್ಕೋತಾ ಇದ್ದಾರೆ ಸರ್ ನಿಮ್ದು ನೀವು ಈಗ?
ಕೆಲಸ ಆಗಿಲ್ಲ ಅಂತಂದೇ ಜೈ ಏನು ಮಾಡ್ತಾರೆ, ಜೀರೋ ಮಾಡ್ತಾರೆ.
ಇಲ್ಲ, ಈಗ ಆಲ್ರೆಡಿ ಸಿಬ್ಬಂದಿ ಸಾರ್ವಜನಿಕರೇ ಕೆಲಸ ಮಾಡಿದಂತ ಕಾರ್ಮಿಕರೇ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಸರ್.
ಕೆಲಸ ಆಗಿಲ್ಲ ಅಂತಂತಂದ್ರೆ ಅಲ್ಲಿ ದೂರ ಬಂದು ಮತ್ತೇನಿಲ್ಲ.
ಅಂದ್ರೆ ನೀವು ಅಧಿಕಾರಿಗಳ ಪರವಾಗಿ ಸಮರ್ಥನೆ ಮಾಡ್ಕೋತಿದ್ದೀರಾ ಅಂತ ಕೇಳಿ ಬರ್ತೀವಿ.
ಪರವಾಗಿಲ್ಲ, ಕೆಲಸ ಆಗಿಲ್ಲ, ಹಂಗಾಗಿ ನಾವು ಅಲ್ಲಿ
ಈಗ ಸಾಮಾನ್ಯ ಸಭೆಯಲ್ಲಿ ನಾವು ನೋಡಿದ ಪ್ರಕಾರ ಅನೇಕ ಕುಂದುಕೊರತೆಗಳು ನೋಡಿದೀವಿ ಸರ್, ಅದ್ರ ಬಗ್ಗೆ ನೀವೇನಂತೀರಾ?
ಕುಂದುಕೊರತೆ ಅಂದ್ರೆ ಚರಂಡಿದು ಏನಂತಂದ್ರೆ ಸ್ವಲ್ಪ ಸಮಸ್ಯೆ ಇದೆ. ಚರಂಡಿ ನಾವು ಅದನ್ನೇನು ತೆಗಿಸ್ತೀವಿ ಅಂತ ಹೇಳಿದ್ವಿ ನಮ್ಮ ಸಿಬ್ಬಂದಿಗಳನ್ನು ಕಳಿಸಿ. ನಂತರ ಏನಂತಂದ್ರೆ ಸ್ವಲ್ಪ ಬಲ್ಪಿಂದ ಆ ಬಲ್ಪ್ ಹಾಕ್ಸಾರ ಅನ್ನಕತ್ತಿದ್ರು, ಅದನ್ನು ಬಲ್ಪನ್ನು ಹಾಕ್ಸ್ತಾರೆ.
ಯಾವಾಗ ಸರ್?
ಇನ್ನೊಂದು 2-3 ದಿನದ ಬಲ್ಪ್ ಹಾಕ್ಸ್ತಾರೆ.
ಸರ್, ಇದುವರೆಗೆ ನಾವು ಜಿಲ್ಲಾಧಿಕಾರಿಗಳ ನಡೆ ಪಂಚಾಯತಿ ಕಡೆ ಅಂದಾಗ ಆಗ ಒಣ ಕಸ ಮತ್ತು ಹಸಿ ಕಸದ ಒಂದು ಬುಟ್ಟಿಗಳನ್ನು ತರಿಸಿದೆವು, ಅದು ಅಲ್ಲೇ ಕೊಳೆತು ಹೋಗ್ತಾ ಇದ್ದೇವೆ ಸರ್. ನಾವು ಮೊನ್ನೆ ಬಂದು ಜಿಲ್ಲಾಧಿಕಾರಿ ಬಂದು 3 ವರ್ಷ ಆದ್ರೂ ಕೂಡ ಜಿಲ್ಲಾಧಿಕಾರಿ ಅವರ ಮಾತಿಗೆ ಬೆಲೆ ಕೊಡದಂತೆ ಅಧಿಕಾರಿಗಳು ಇಲ್ಲಿ ಕಾರ್ಯನಿರ್ವಹಿಸ್ತಿದ್ದಾರೆ ಸರ್.
ನಮ್ಮಲ್ಲಿ ಇನ್ನು ಘನತ್ಯಾಜ್ಯ ವಿಲೇವಾರಿ ಘಟಕದ ಸಮಸ್ಯೆ ಇದೆ.
ಅದ್ರ ಬಗ್ಗೆ ನೀವ್ ಹೇಳ್ತೀರಿ?
ಹಂಗಾಗಿ ಅದರದ್ದು ಇನ್ನ ನಿರ್ವಹಣೆ ನಾವು ಇನ್ನ ಅದರಿಂದ ನಮಗೂ ಸರಿ ಅದು ಮಾಹಿತಿ ಗೊತ್ತಿಲ್ಲ. ಯಾಕಂದ್ರೆ ಘನತ್ಯಾಜ್ಯ ನಿರ್ವಹಣೆ ಏನೋ ಇಲ್ಲಿ ಸಮಸ್ಯೆ ಐತೆ. ಕಸದ ಬುಟ್ಟಿ ಎಲ್ಲರಿಗೂ ಹಂಚಿವಿ, ಎಲ್ಲರಿಗೂ ಹಂಚಿವಿ. ಕೆಲವು ಇನ್ನ ಮುಟ್ಟಿದಾಗಲ್ಲ. ಘನತ್ಯಾಜ್ಯ ನಿರ್ವಹಣೆ ಅದು ಘಟಕ ಆಗ್ತದ, ಅದನ್ನ ಎಲ್ಲರಿಗೂ ನಾವು ಏನಂತಂದ್ರೆ ಕಸದ ಬುಟ್ಟಿ
ಸರಿಯಾದ ಮಾಹಿತಿ ಗೊತ್ತಿಲ್ಲ ಅಂದ್ರೆ ಸರ್?
ಅದು ಇದು ಏನಂದ್ರೆ ಆ ಘನತ್ಯಾಜ್ಯ ವಿಲೇವಾರಿ ಘಟಕ ಐತಲ್ಲ, ಇಲ್ಲಿ ಏನಾದ್ರೂ ಕಟ್ಟೋದಕ್ಕೆ ಏನೋ ಇಲ್ಲಿ ಜಾಗದ ಸಮಸ್ಯೆ ಐತೆ ಅಂತಂದ್ರೆ ಅಷ್ಟೇ.
ಹಾ ಸರ್.
ಅದೇ
ಅವು ಇನ್ನ ಒಂದು ಒಬ್ಬರಿಗೂ ವಿತರಣೆ ಮಾಡಿಲ್ಲ ಅಂತ ಹೇಳಿ ಹಂಗೆ ಕೊಳ್ತು ಹೋಗ್ತಾ ಇದಾವೆ ಅಂತ ಹೇಳಿ ಕೇಳಲ್ಪಟ್ಟಿದ್ದಾರೆ ಸರ್.
ಅದನ್ನ ವಿತರಣೆ ಮಾಡ್ತೇವೆ ನಾ ಇದು ಶೀಘ್ರದಲ್ಲಿ ನಾವು ವಿತರಣೆ ಮಾಡ್ತೀವಿ.
ಜಿಲ್ಲಾಧಿಕಾರಿ ಬಂದು 2 ವರ್ಷ ಆಯ್ತು ಸರ್ ಇಲ್ಲಿಗೆ ಜಿಲ್ಲಾಧಿಕಾರಿ ಮಾಡಿ ಪಂಚಾಯತಿ ಕಡೆ ಅಂದಾಗ ಅವರು ಇಷ್ಟು ದಿನಗಳ ಕಾಲ ತಾವೇನ್ ಮಾಡಿದಿರಂತ?
ಆ ವಿತರಣೆ ಅದನ್ನ ಶೀಘ್ರದಲ್ಲಿ ವಿತರಣೆ ಮಾಡ್ತೀವಿ. ಅದು ಘನ ತ್ಯಾಜ್ಯ ವಿಲೇವಾರಿ ಘಟಕ ಆದ್ರೆ ಅದನ್ನ ಸ್ವಲ್ಪ ನಾವು ಅದನ್ನ ಮಾಡಿಕೊಡಕ ಅನುಕೂಲ ಅಂತಂದ್ರೆ ನಾವು ಈಗ ಅದನ್ನ ಏನಿಲ್ಲ ಸೋಮವಾರ ಒಳಗೆ ನಾವು ಇದು ಮಾಡ್ಕೊಡ್ತೀವಿ.
ಸರ್, ಅದು ಅದೇನು ಸರ್, ಅದು GPS photo ಇದ್ರು, ವರ್ಕ್ ಕಂಪ್ಲೀಷನ್ ಇದ್ರು, 2.5 ವರ್ಷದಿಂದ ನಮ್ಗೆ ಮಟೀರಿಯಲ್ ಚಾರ್ಜ್ ಇಲ್ಲ
ಅದು 75 ಹೊಸ 75 ಕೆಲಸ ಆಗ್ಯದಲ್ಲ, ಹಂಗಾಗಿ ಏನಂತಂದ್ರೆ ವರ್ಕ್ ಕಂಪ್ಲೀಷನ್ ಮಾಡೋದಕ್ಕೆ ಅಧಿಕಾರಿಗಳು ಹೇಳಿದ್ರು, ನಾವು ಅದಕ್ಕೆ ಹಂಗಾಗಿ ಮೇಲಧಿಕಾರಿಗಳು ಹೇಳಿದ್ರು, ಮೇಲಧಿಕಾರಿಗಳು ಹೇಳಿದ್ರು.
ಸರ್. ನೀವು ಅಲ್ಲಿ
ಇಂಜಿನಿಯರ್ಗಳು ವರ್ಕ್ ಕಂಪ್ಲೀಟ್ ಮಾಡಕ್ಕೆ ಅಧಿಕಾರ ಇಲ್ಲಲ್ಲ ಸರ್, ಅವ್ರ ಹೆಂಗ್ ಮಾಡ್ತಾರೆ?
ಒಂದು ಒಂದೂವರೆ ತಿಂಗಳ ಇದಾವ ಹಳೆ ಪಿಡಿಒಗಳು, ಇದು ಹಿಂದಿನ ಪಿಡಿಒಗಳು ಕೆಲವೊಂದು ವಿಷಯಗಳು ಹೇಳಿದ್ದಾರೆ ನಮಗೆ. ಕೆಲವೊಂದು ವಿಷಯಗಳ ಬಾಕಿ ಗೀಕಿ ಅಂತಂತ ಹೇಳಿದ್ರೆ ವರ್ಕ್ ಕಂಪ್ಲೀಷನು ಅವು ಮತ್ತೆ ನರೇಗಾ ಕೆಲಸ ಅದು ಇವೆಲ್ಲ ತಿಳಿಸಿದ್ದಾರೆ ನಮಗೆ.
ಸಾರ್ವಜನಿಕರು ಏನಂತ ಆರೋಪ ಮಾಡತ್ತಾರ ಅಂದ್ರೆ ಸರ್, ಅಭಿವೃದ್ಧಿ ಅಧಿಕಾರಿಗಳಿಗೆ ಯಾವ್ದಾದ್ರ ವಿಷಯ ಕೇಳಕ್ ಹೋದ್ರೆ ನಾನು 2 ದಿನ ಆಯ್ತು, 3 ದಿನ ಆಯ್ತು ಪಂಚಾಯತಿಗೆ ಬಂದು ನನಗೆ ಯಾವುದೇ ರೀತಿಯಿಂದ ಗೊತ್ತಿಲ್ಲ, ಆ ಅಭಿವೃದ್ಧಿ ಅಧಿಕಾರಿಗಳು ಏನ್ ಮಾಡಿದ್ದಾರೆ ಅಂತ ಹೇಳಿ ನನಗೆ ಯಾವುದೇ ಮಾಹಿತಿ ಇಲ್ಲ ಅಂತ ಹೇಳಿ ಆರೋಪ ಬರ್ತಾ ಇದೆ.
ಅದು ನಾನು ಅದನ್ನ ಹೇಳಿಲ್ಲ, ಯಾರಿಗೂ ಅದನ್ನ ಹೇಳಿಲ್ಲ, ನಾನು ಯಾರಿಗೂ ಅದನ್ನ ಹೇಳಿಲ್ಲ, ಅದಕ್ಕೆ ನಾ ಯಾರಿಗೂ ಹೇಳಿಲ್ಲ.
ಅದಕ್ಕೆ ನೀವೇನಂತೀರಾ?
ನಾನು ಅಂದ್ರೆ 2 ತಿಂಗಳಾಯ್ತು ಬಂದು, ಕೆಲವೊಂದು ವಿಷಯಗಳು ಏನಂದ್ರೆ ಗೊತ್ತಿವೆ, ಕೆಲವೊಂದು ವಿಷಯಗಳು ಗೊತ್ತಿಲ್ಲ ಅಂತ ಏನು ಹೇಳ ಗೊತ್ತು ಮಾಡ್ಕೊಳ್ಳೋಕೆ ಏನಿಲ್ಲ, ಇದೇ ಹಿಂದೆ ಇರ್ತಕ್ಕಂಥ ಅಭಿವೃದ್ಧಿ ಅಧಿಕಾರಿಗಳಿಂದ ತಿಳ್ಕೊಂಡು ನಾನು ಹೇಳಕತ್ತೀನಿ.
ಗೊತ್ತು ಮಾಡ್ಕೊಳಕ್ಕೆ ಎಷ್ಟು ದಿನ ಬೇಕು ಸರ್ ನಿಮ್ ಸಮಯ? ಅದೇ ಸಮಯಾವಕಾಶ, ಯಾಕಂತಂದ್ರೆ ನೀವು ಈಗ ಸಾರ್ವಜನಿಕರು ಸುಳ್ಳು ಹೇಳ್ತಾರ ನಿಮ್ಮ ಮೇಲೆ ಅಂತಾರೆ
ಈ ಸಮಯಾವಕಾಶ ಎಲ್ಲ ಆಯ್ತು, ನಾ ಮಾಡ್ಕೊಡ್ತೇನೆ. ಆಯ್ತು, ಸಾರ್ವಜನಿಕರಿಗೆ ನಾ ಸುಳ್ಳು ಹೇಳಿಲ್ಲ.
ಸರ್, ಅದು
ಅದು ಏನಂದ್ರೆ ಹಿಂದೆ GPS ಹೆಂಗೈತೆ ಅಂತಂದ್ರೆ ಅದು ಸ್ಪ್ರೆಡ್ ಶೀಟ್ ಅಂತ ತುಂಬಕ್ಕ ಹೊಸ ಪೇಮೆಂಟ್ ಮಾಡೋದಕ್ಕೆ ಹೊಸ ಏನಂತಂದ್ರೆ ಇದು ಸಿಸ್ಟಮ್ ಬಂದಿದೆ. ಫಸ್ಟ್ ಸ್ಪ್ರೆಡ್ ಶೀಟ್ ಅಂದ್ರೆ ಕೆಲಸ ನೋಡ್ತಾರೆ ಫಸ್ಟ್, ಅಲ್ಲಿ ಕೆಲಸ ಆಗಿದೆ, ಕೆಲಸ ಆದ್ರೆ ಅಲ್ಲಿ ಸ್ಪ್ರೆಡ್ ಶೀಟ್ ತುಂಬ್ತಾರೆ, ಕೆಲಸ ಆಗಲ್ಲ ಅಂದ್ರೆ ಸ್ಪ್ರೆಡ್ ಶೀಟ್ ಇಲ್ಲ ಇಲ್ಲ ನನಗೆ ಗೊತ್ತಿಲ್ಲ, ನನಗೆ ಆ ವಿಷಯ ಗೊತ್ತಿಲ್ಲ.
ಅವ್ರಿಗೆ ಏನ್ ಕೊಟ್ಟರೋ ಗೊತ್ತಿಲ್ಲ, ನಮಗೆ ಇನ್ನ ಕೊಟ್ಟಿಲ್ಲ, ಅದಕ್ಕೆ ನಾವು ಬಿಲ್ ಮಾಡಲ್ಲ ಅಂತ ಜೈ ಮತ್ತೆ ನೀವು ನಿಂದ್ರಿಸಿರಿ ಅನ್ನೋದು ಆರೋಪ ಮೇನ್.
ನಾನು ಅದ್ರ ಕೆಲಸ ಅದ್ರ ತಂಟೆಗೆ ನಾ ಬಂದಾಗಲಂತ ಒಂದು ವರ್ಷ ಆಯ್ತು, ಒಂದು ವರ್ಷ ಆಯ್ತು.
ಸರಿ. ಅದೇ ಇಂಜಿನಿಯರ್ಗಳು ನಿಮ್ಮ ಮಾತಿಗೆ ಬೆಲೆ ಕೊಡೋದಿದ್ದಂದ್ರೆ ಸಾಮಾನ್ಯ ಇವ ಸದಸ್ಯರಿಗೆ ಏನ್ ಬೆಲೆ ಕೊಡ್ತಾರ ಅಂತ ಹೇಳ್ತೀರಿ ಸರ್?
ಇವತ್ತು ನೋಡ್ರಿ ಸ್ಪ್ರೆಡ್ ಶೀಟ್ ಬಂದ್ರೆ ತುಂಬ ಬಂದ್ರೆ
ಇಂಜಿನಿಯರ್ ಬೇಕ ಉದ್ದೇಶಪೂರ್ವಕವಾಗಿ NMR ನ ಜೀರೋ ಮಾಡಿದಾರೆ ಅಂತ ಹೇಳ್ತಾ ಇದ್ದಾರೆ, ತಾವೇನಂತೀರ?
ಇಲ್ಲ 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 ಕೆಲಸ
ನಾನೇ ಮೊನ್ನೆ ಮೊನ್ನೆ ಬಂದು ಸರ್ ನಿಮ್ಮ ಪಂಚಾಯತಿಗೆ ನಾನೇ ಭೇಟಿ ಕೊಟ್ಟು ಅವು ಬಿಲ್ ಮಾಡ್ಬೇಡ್ರಿ ಅಂತ ಹೇಳಿದ್ದೆ, ಆದ್ರೂ ಕೂಡ ಬಿಲ್ ಮಾಡಿದಿರಿ ಸರ್.
ಅದು ಏನಂತಂತಂದ್ರೆ ಇಲ್ಲಿ ನೋಡ್ರಿ ಕೆಲಸ ಆಗಿಲ್ಲ, ಹಂಗಾಗಿ ಮಾಡಿಲ್ಲ.
ಅವು ಮಾಡಿದಾರೆ ಅಂತ ಹೇಳಿ ನಮ್ಮಲ್ಲಿ ಎವಿಡೆನ್ಸ್ ಇದಾವೆ ಸರ್, ಅದಕ್ಕೇನಂತೀರಿ ನೀವು?
ಇದಕ್ಕೆ ನಾನೇನು ಹೇಳ್ಬೇಕು ಮತ್ತೆ?
ನಾನು ನಿನ್ನೆ ಜಿಲ್ಲಾ ಪಂಚಾಯತ್ಗೆ ಹೋದಾಗ ಎವಿಡೆನ್ಸ್ ಸಿಕ್ಕಿದಾವೆ, ಅದಕ್ಕೆ ನಾವು ಖುದ್ದಾಗಿ ನಾವೇ ಬಂದು ಹೇಳಿದ್ರು ಕೂಡ ನೀವು ಈ ತರ ಮಾಡಿದಿರಿ ಅಂದ್ರೆ ಯಾವ ಉದ್ದೇಶಕ್ಕೆ ಮಾಡಿದಿರ ಅಂತ.
ಅಭಿವೃದ್ಧಿ ಅಧಿಕಾರಿಗಳ ಮೌನಾಚರಣೆ.
ಇದು ಭ್ರಷ್ಟಾಚಾರ ಅನ್ಬೋದಾ?
ನಾನು ಬಂದಿದ್ದೀನಿಲ್ಲ ಸರ್, ನಾನು ಮೊನ್ನೆ ಬಂದು ನಿಮ್ಗೆ ಅದರ ಕಂಪ್ಲೇಂಟ್ ಕೊಟ್ಟು ಹೋಗಿದ್ದೀನಿ. ಆಪರೇಟರ್ಗೂ ಕರೆದು ಇಲ್ಲಿ ಎಲ್ಲ ಎಲ್ಲರ ಸಮ್ಮುಖದಾಗನೇ ಹೇಳೋಗಿದ್ದೀನಿ. ಯಾಕಂದ್ರೆ ಯಾವುದೇ ಕೆಲಸ ಕಾರ್ಯಗಳಾಗ್ಲಾರ್ದೆ ಬಿಲ್ ಮಾಡ್ತೀರಿ, ಬೇರೆಯೊಬ್ಬರದ್ದು ಜೀರೋ ಮಾಡ್ತೀರಿ ಅನ್ನೋ ಉದ್ದೇಶ ಏನು ಅಂತ. ಈಗ ಯಾಕಂದ್ರೆ ಕೆಲಸ ಆದವ್ರದ್ದು ಬಿಲ್ ಮಾಡಿಲ್ಲ, ಕೆಲಸ ಆಗ್ಲಾರ್ದು ಬಿಲ್ ಮಾಡ್ತೀರಿ ಅನ್ನೋದು ಉದ್ದೇಶ ಇರ್ಬೇಕಲ್ಲ. ಯಾಕೆ ಅವ್ರಿಗೊಂದು ಒಬ್ರಿಗೆ ಸುಣ್ಣ ಒಬ್ರಿಗೆ ಬಣ್ಣ ಹೊಡೆಯೋದು ಎಷ್ಟು ಮಟ್ಟಿಗೆ ಸರಿ? ಒಬ್ಬ ಅಧಿಕಾರಿಗಳು ಎಲ್ಲರಿಗೆ ಸಮಾನತೆಯಿಂದ ನಡ್ಕೊಂಡು ಹೋಗುವಂತ ಅಭಿವೃದ್ಧಿ ಅಧಿಕಾರಿಗಳು ಈ ತರ ಮಾಡಿದ್ರೆ ಅವ್ರು ಯಾರ ಬಲ್ಲಿ ಹೋಗ್ಬೇಕು? ಏನಂದ್ರಿ ಸರ್?
ಸರ್, ಈಗ ಇವ್ರದ್ದು ಯಾರ್ದು ಕೆಲಸ ಆಗಿಲ್ಲ, ಅವ್ರು ಕಮಿಷನ್ ಕೊಟ್ಟರೆ ಮಾಡ್ತೀರಾ ಏನಿದೆ ಹೇಗೆ ಅಂತ?
ಏ ಕಮಿಷನ್ ಗಿಮಿಷನ್ ಏನು ಅವೆಲ್ಲ ಕೂಲಿಕಾರ ಕೆಲಸಕ್ಕೆ ನಾ ಕಮಿಷನ್ ಗಿಮಿಷನ್ ಅವೆಲ್ಲ ಮಾತಾಡ ಕೂಲಿಕಾರ ಹಣ ಕೂಲಿಕಾರಿಗೆ ಬರ್ತದೆ, ಕಮಿಷನ್ ಹೆಂಗೆ ಬರ್ತದೆ?
ಸರಿ.
ಮಾಡ್ಯಾರ ಮತ್ತೆ ಮಾಡ್ಯಾರ ಕೆಲಸ ಆಗ್ತದ,
ಅದು
ಕೆಲಸನೇ ಆಗಿಲ್ಲಲ್ಲ ಸರ್ ಅಂತೀನಿ. ನನ್
ಕೆಲಸ ಆಗ್ತದ ಮಾಡಿ
ಸರ್
ಕೆಲಸ ಆಗಿಲ್ಲ. ನಾನು ಸ್ಥಳವಾಗಿ ಪರಿಶೀಲನೆ ಮಾಡೋ ಹೊತ್ತು ಬಂದು ನಾನು ವಿಸಿಟ್ ಕೊಟ್ಟು ಮಾತಾಡಿದ್ದೀನಿ ಸರ್. ಆದ್ರೂ ಕೂಡ ನೀವು ಹೇಳಿದಿರಿ ಸರ್, ಅದು ಸ್ಪಾಟ್ಗೆ ಹೋಗಿ ನಾನು ವಿಸಿಟ್ ಕೊಡ್ತೀನಿ ಅಂತ ಹೇಳಿದ್ರಿ. ವಿಸಿಟ್ ಕೊಟ್ಟಿರೋ ಬಿಟ್ಟಿರೋ ನಿಮ್ಗೆ ಗೊತ್ತಿಲ್ಲ. ಆದ್ರೂ ಕೂಡ ಅದೇ ರೀತಿಯಾಗಿ ನಾನು ಹೇಳಿದ ನಂತರ ಕೂಡ ನೀವು ಅದೇ ತರ ಮಾಡ್ತೀರಾ ಅಂತಂದ್ರೆ ಇದು ಎಷ್ಟು ಮಟ್ಟಿಗೆ ಸರಿ ಅಂತ, ಯಾವ ಉದ್ದೇಶಕ್ಕಾಗಿ ಮಾಡಿದೀರಾ ಅಂತ. ಅವ್ರದ್ದು ಏನಾರು ಪ್ರೆಷರ್ ಬಂತ? ಕಾಣದ ಕೈಗಳು ಏನಾರ ನಿಮ್ಗೆ ಪ್ರೆಷರ್ ಹಾಕಿದ್ರ?
ಏನಿಲ್ಲ, ಕೆಲಸ ಮಾಡ್ತಾರಂತಂದು ಮಾಡಿದೆ.
ಹಾ, ಅಂದ್ರೆ ಅವ್ರು ಮಾಡಿದವ್ರನ್ನ ಯಾಕೆ ಮಾಡ್ತಾ ಇಲ್ಲ? ಇವ್ರು ಮಾಡಿಲ್ಲ ಆದ್ರೂ ಪೇಮೆಂಟ್ ಮಾಡಿರಿ, ಮಾಡಿದವ್ರನ್ನ ಪಾಪ 90% ವರ್ಕ್ ಆಗಿದೆ, ಅವ್ರಿಗೆ ಪೇಮೆಂಟ್ ಯಾಕೆ ಮತ್ತೆ NMR ಯಾಕೆ ಕ್ಲೋಸ್ ಮಾಡಿದಿರಿ? ಏನು ಉದ್ದೇಶ? ಏನಂತೀರಿ ಸರ್ ಇದಕ್ಕೆ ಉತ್ತರ ನೀವು? ಏನ ಅಧ್ಯಕ್ಷರ ಒತ್ತಡ ಬಂದಿದೇನಾ, ಏನ ಮೇಲಾಧಿಕಾರಿಗಳ ಒತ್ತಡ ಬಂದಿದೇನಾ, ಇಲ್ಲ ಯಾರಾದರೂ ಪ್ರಭಾವಿಗಳ ಏನಾರು ಒತ್ತಡ ನಿಮ್ಮ ಮೇಲೆ ಇದೇನಾ ಮಾಡ್ಬೇಡ್ರ ಅಂತ ಹೇಳಿ?
ಇಲ್ಲ, ಯಾರು ಒತ್ತಡ ಇಲ್ಲ, ಇಲ್ಲ ಇಲ್ಲ, ಯಾರು
ಮತ್ತೆ ಯಾಕೆ ಮಾಡಿಲ್ಲ ಸರ್?
ಕೆಲಸ ಮಾಡ್ತಾರ ಅಂತಂದು
ಇಲ್ಲ, ಈಗ ಸತೀಶ್ ಅನ್ನೋರು ಕ್ವಶನ್ ಕೇಳಿದ್ರು ಈಗ ನಿಮ್ಗೆ. ಯಾಕಂದ್ರೆ ಅನೇಕ ಕಳೆದ 3 ವರ್ಷಗಳಿಂದ ಆದಂತ ಕೆಲಸಗಳಿಗೆ ನೀವು ಮಾಡಿಲ್ಲ ಅನ್ನೋದಕ್ಕೆ ಉದ್ದೇಶ. ಯಾಕಂದ್ರೆ ನೀವು ಬಂದು 2 ತಿಂಗಳಾಯ್ತು, ಅದೇನಾದ ತಿಳ್ಕೊಂಡು ಹೌದಿಲ್ಲ ಸರ್, ಬಂದ ಒಂದ್ 2-3 ದಿನದಲ್ಲೇ ಸಿಬ್ಬಂದಿಗೆಲ್ಲ ಮೀಟಿಂಗ್ ಮಾಡಿ ಏನ್ ಸಮಸ್ಯೆ ಏನಾಗಿದೆ ಎಲ್ಲ ತಿಳ್ಕೊಂಡು ಮಾಡ್ಬೋದಾಗಿತ್ತು ತಾವು ಮನ್ಸು ಮಾಡಿದ್ರೆ. ಅಂದ್ರೆ ಏನಾದ್ರ ಇನ್ನ ನಿಮಗೂ ಏನಾರ ಕಮಿಷನ್ ವ್ಯವಸ್ಥೆ ಏನಾದ್ರ ಬಂದಿಲ್ಲ ಅನ್ನೋ ವಿಚಾರನ ಏನಾದ್ರ ಏನ ಮತ್ತೆ ಯಾಕೆ ಯಾವ ಉದ್ದೇಶಕ್ಕಾಗಿ ಅವ್ರನ್ನ ತಡೆ ಹಿಡಿದ್ರಿ?
ಇಲ್ಲ ಇಲ್ಲ, ಅಂಥವೆಲ್ಲ ಇಲ್ಲ ರೀ ಅಂತ.
ಏನ್ ಉದ್ದೇಶ ಏನ್ ಸರ್ ಅಂತ ಮಾಡ್ತೀರಾ ಏನೋ? ಯಾಕಂದ್ರೆ ನೀವು ಬಂದಂತ 2 ತಿಂಗಳಾದ್ರೂ ಕೂಡ ಯಾವುದೇ ಆಕ್ಷನ್ ತಗೊಂಡಿಲ್ಲ ಅಂತಂದ್ರೆ ಇದು ಏನೋ ಅನುಮಾನಾಸ್ಪದವಾಗಿ ಕಾಣ್ತಾ ಇದೆ ಸರ್. ಸದಸ್ಯರ ಮುಂದೆ ಇಡ್ತೀನಿ ಅಂತ ಹೇಳಿದ್ರಿ ಸರ್, ಅದು ಇದ್ರ ಸರ್ ಏನು ಈಗ ಈ ಅಧ್ಯಕ್ಷರು ಬಂದಾಗ್ಲಿಂದ?
ಎಲ್ಲ ಇಲ್ಲ ಇಲ್ಲ ಇಲ್ಲ, 15 ವರ್ಷದಿಂದ ಇರ್ತಕ್ಕಂಥ ಅದೇನು ಏನು ಅಂಕಿಅಂಶಗಳು ಕೇಳಕತ್ತೀರ,
ಟ್ಯಾಕ್ಸ್.
ಹಾ, ಓನ್ಲಿ ಟ್ಯಾಕ್ಸ್ ಅಷ್ಟೇನಾ ಸರ್?
ಅದು ಅಂಕಿಅಂಶಗಳು ಇಲ್ಲ.
ಇಲ್ಲಿವರೆಗೆ ಆಗಿರುವಂತ ಎಲ್ಲಾ ಕಾಮಗಾರಿಗಳ ಬಗ್ಗೆ ಕಳಪೆ ಎಷ್ಟಿದಾವ ಮತ್ತ?
15ನೇ ಹಣಕಾಸು ಮತ್ತು ಏನಪ್ಪ ಅಂತಂದ್ರೆ ಕರವಸೂಲಿದೆ ಅಂಕಿಅಂಶ
ಈಗ ಸರ್ 15ನೇ ಹಣಕಾಸಿನ ಹಣ ಜಮಾ ಆಗಿದೆನಾ ಇಲ್ಲ ಸರ್? ಇನ್ನ ಪಂಚಾಯತಿ
ಇಲ್ಲ ಇಲ್ಲ, ಆಗಿಲ್ಲ ಆಗಿಲ್ಲ. 15ನೇ ಹಣಕಾಸಂದು 25-26ನೇ ಸಾಲಿನ ಮೊದಲನೇ ಕಂತು ಇನ್ನೂ ಜಮಾ ಆಗಿಲ್ಲ.
ಜಮಾ ಆಗಿಲ್ಲ. ಓ ಸರಿ ಸರ್, ಅದರಲ್ಲಿ ಕಳಪೆ ಕಾಮಗಾರಿಗಳಂತೇಳಿ ಕೇಳಲ್ಪಟ್ಟಿದ್ದೇವೆ.
ಹೋದ ಸಾರಿ ಜಮಾ ಆಗಿಲ್ಲ ಅದು ಇಲ್ಲ ಇಲ್ಲ, ಅಲ್ಲಿ ಏನು ಅದು ನಮಗೆ ಗೊತ್ತಿಲ್ಲ.
ಗೊತ್ತಿಲ್ಲ ಅಂತೀರಾ ಸರ್?
ಅದು ಯಾಕಂದ್ರೆ ಹಿಂದೆ CC bill ಅವ್ರು ಮಾಡಿರ್ತಾರೆ, ಅವ್ರ ಕೆಲಸ ನೋಡಿರ್ತಾರೆ, ಅವ್ರು ಪೇಮೆಂಟ್ ಮಾಡಿರ್ತಾರೆ. ನಮ್ಮಲ್ಲಿ ಏನಂತಂದ್ರೆ ನಾ ಬಂದಾಗ ನೋಡ್ತೇನೆ, ನೋಡಿ ಮಾಡ್ತೀನಿ ಅದನ್ನ. ನಮ್ಮ ಸರ್ಕಾರದಿಂದ ಸ್ವಲ್ಪ ಏನಂದ್ರೆ ವರ್ಕ್ ಕಂಪ್ಲೀಷನ್ ಮಾಡ್ರಿ ಅಂತಂದು ಪ್ರೆಷರ್ ಬರ್ತದ. ಹಂಗಾಗಿ ಕ್ಲೋಸ್ ಮಾಡಿ ಪೇಮೆಂಟ್ ಆದ್ಮೇಲೆ ಕ್ಲೋಸ್ ಮಾಡಿ.
ಮಟೀರಿಯಲ್ ಅಲ್ಲಿ ಪರ್ಸೆಂಟೇಜ್ ಬರುತ್ತದೆ, ಲೇಬರ್ ಅಲ್ಲಿ ಪರ್ಸೆಂಟೇಜ್ ಬರಲ್ಲ ಅನ್ನೋ ಉದ್ದೇಶನ?
ಹಾ, ಹಂಗಲ್ಲ, ಹಂಗಲ್ಲ, ಹಂಗಲ್ಲ. ಮಟೀರಿಯಲ್ ಪೇಮೆಂಟ್ ಆಗೋ ತನಕ ಕಂಪ್ಲೀಟ್ ಮಾಡ್ತಾರೆ. ಇನ್ನ ಹೊಸ ಕ್ರಿಯೋಜನೆ ಇನ್ನ ಕೊಟ್ಟು ಮಾಡಿ ಇನ್ನ ಕೊಟ್ಟಿವಿ ಈಗ ನಾವು.
ಎರಡು ವರ್ಕ್ಗಳು ಕಂಪ್ಲೀಟ್ ಆಗಿದೆ.
ಇಲ್ಲ, ಇಲ್ಲ, ಹೊಸ ಕ್ರಿಯೋಜನೆ ಈಗ ಕೊಟ್ಟಿವಿ. ಇನ್ನ ಅವ್ರು ಇನ್ನ ಅನುಮೋದನೆ ಮಾಡಿ ಕೊಟ್ಟಿಲ್ಲ. ಅನುಮೋದನೆ ಆಯ್ತಾ ತಿಳಿಸಿ ನಾವು ಅದನ್ನ ಏನೋ ಕ್ರಮ
ಸರ್, ಅದು ರೆಸಲ್ಯೂಷನ್
ನೋಡಿದ ಹಾಗೆ ಈಗ ಅಲ್ಲಿ ಅನೇಕ ನಮ್ಮ ಸದಸ್ಯರುಗಳು ಅಸಮಾಧಾನವನ್ನು ನೋಡಿದ್ದೇವೆ. ಅದರ ಬಗ್ಗೆ ತಾವೇನು ಹೇಳ್ತೀರಾ?
ಅಸಮಾಧಾನ ಅಂದ್ರೆ ನೋಡಪ್ಪ, ಅದು ಜೈ ಮೊನ್ನೆ ಏನಂದ್ರೆ ಒಂದು NMR zero ಮಾಡ್ಯಾನ. ಆ ಉದ್ದೇಶದಿಂದ ಅವ್ರ ಅಸಮಾಧಾನ. ಇವತ್ತಿಗೆ ನಾವು ಯಾವ ಒಂದು ಸದಸ್ಯರಿಗೆ ಒಬ್ರು ಒಂದು ಇದಕ್ಕೆ ನಾವು ಯಾವ್ದು ಅಡೆತಡೆ ಕೊಟ್ಟಿಲ್ಲ, ಒಂದು ಮೆಂಬರಿನ ತ್ರಾಸ ಕೊಟ್ಟಿಲ್ಲ. ನಾವು ತ್ರಾಸ ಕೊಟ್ಟು ಪಂಚಾಯತ್ ನಾನು ನಡ್ಸ್ಕೊಂಡೋಗಿ ನಮಿಷ್ಟು ಮೊನ್ನೆ ಜೈ ಹೊಸದಾಗಿ ಬಂದು ಏನ್ ಮಾಡಿದ್ರೆ ನಾವು ತಿಳಿಸಿ ಹೇಳಿವಿ. ಅದೇನಿದ್ರು ನೋಡ್ಕೇಸ್ ಕೆಲಸ ನೋಡ್ಕೇಸ್ ಮಾಡಪ್ಪ ಅಂತ ಹೇಳಿದ್ರೆ ಅವ್ರು ನೋಡೇನೋ ನೋಡೋದ್ರೆ ಆಟೋಮೆಟಿಕ್ ಜೀರೋ ಮಾಡಿಬಿಟ್ಟ.
ಯಾವ ನಿಮ್ಮ ಪಂಚಾಯತಿಗೆ ಬಂದಂತ ಇಂಜಿನಿಯರ್ಗಳು ಯಾವ ಸದಸ್ಯರ ಕೈಗೆ ಸಿಗಲಾರದೆ ಎಲ್ಲೆಲ್ಲೂ ತಲೆ ಮರೆಸಿಕೊಳ್ತಾರೆ ಅಂತ ಹೇಳಿದ ಆರೋಪಗಳು ಕೇಳ್ತಾ ಇದೆ. ಯಾರು ಕರೆ ಮಾಡಿದ್ರು ಕೂಡ ಸರಿಯಾಗಿ ಸ್ಪಂದನೆ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೇನಂತೀರಾ ನೀವು? ಪೆಂಡಿಂಗ್ ಇದಾವೆ ಸರ್, ಅನೇಕ ಹಳಿ ವರ್ಕ್ಗಳಿಗೆ ಪೇಮೆಂಟ್ ಮಾಡದೆ ಹೊಸದೇ ಚಾಲ್ತಿಯಲ್ಲಿ ಇರದ ವರ್ಕ್ಗಳಿಗೆ ಪೇಮೆಂಟ್ ಮಾಡಿದೀರಾ ಅಂತೇಳಿ ಆರೋಪಗಳು ಕೇಳ್ತಾ ಬರ್ತಾರೆ. ಅದು ನಿಮ್ ಗಮನಕ್ಕಿದೆನಾ?
ಅಂತವು ಇದುವರೆಗೂ ನಾವು ಮಾಡಿಲ್ಲ. ಮೊನ್ನೆ ಒಂದ್ ಕೆಲಸಕ್ಕಂದ್ರೆ ಏನಂದ್ರೆ MT ಪಲ್ಲಿದ ಸ್ಪೆಷಲ್ ಆಗಿ ಮಾಡ್ರಿ ಅಂತ ಹೇಳಿದ್ರಲ್ಲ, ಅದು ಸೆಂಟ್ರಲ್ ವರ್ಕ್ ಇದ್ಗೋಸ್ಕರ ಒಂದು ಅದು ಆನ್ ಗೋಯಿಂಗ್ ಗೋಸ್ಕರ ಅದನ್ನ ಮೊದಲೊಂದ್ಸಲ ಬಂದಾಗಿತ್ತು. ಅದು ಸ್ಟೇಟ್ ಲಾಗಿ ನಿಂತು ಓಪನ್ ಮಾಡ್ಕೊಂಡು ಮಾಡಿದಗೋಸ್ಕರ ಅದು ಸುಮ್ಮನೆ ಸ್ವಲ್ಪ ಆಯ್ಕೆ ನೋಡಿದ್ರೆ ಆನ್ ಗೋಯಿಂಗ್ ಇರ್ತದೆ ಉದ್ದೇಶಕ್ಕೆ ಅದು ಮಾಡಿದಷ್ಟೇ MT ಪಲ್ಯ.
MT ಪಲ್ಯ ಅಷ್ಟೇ ಮಾಡ ಕಾಕ್ಲೋರ್ ಅವರು ಏನ್ ಮಾಡಿದಾರೆ ಸರ್? ಕಾಕ್ಲೋರ್ದವ್ರದ್ದು ಮತ್ತೆ ಏನಾದ್ರು ದ್ವೇಷ ಇದೆ ನಿಮಗೆ?
ಇಲ್ಲ, ದ್ವೇಷ ಸಮ ಯಾವ ಒಂದು ಮೆಂಬರ್ ಇವತ್ತಿಗೂ ನಮ್ಮ ಸದಸ್ಯ ನಮ್ಮ ದ್ವೇಷ ಇಲ್ಲ ಸದಸ್ಯ.
ಮತ್ತೆ ಕಾಕಲೂರ್ ಪಂಚಾಯತಿಯ ಸದಸ್ಯರುಗಳು ನಿಮ್ಮೆಲ್ಲ ಆರೋಪ ಮಾಡ್ತಾ ಇದ್ರು, ಯಾಕಂತಂದ್ರೆ ಇಷ್ಟು ದಿನಗಳ ಕಾಲ ಆಯ್ತು ನಮ್ದು ಪೇಮೆಂಟ್ ಮಾಡಿಲ್ಲ, ಈ ಉದ್ದೇಶ ಏನು? ಉದ್ದೇಶಪೂರ್ವಕವಾಗಿ ಮಾಡ್ತಾ ಇದ್ದೀರಾ?
ನಮ್ದು ಉದ್ದೇಶ ಸದಸ್ಯ ಎದುರಿಗೆ ಕೇಳ್ರಲ್ಲ, ನಮ್ದೇನೋ ಉದ್ದೇಶ ಪೂರ್ವ ಸದಸ್ಯರಿಗೆ ಕೇಳ್ರಿ, ಅದೇನಿಲ್ಲ ಸಮಸ್ಯೆ ನಮ್ದೇನಿಲ್ಲ.
ಅಧ್ಯಕ್ಷರ ಗಮನಕ್ಕೆ ಎಲ್ಲನೇ ಇದೆ?
ಎಲ್ಲ ಇದೆ, ಆಯ್ತಾ?
ಎಲ್ಲ ಅಂದ್ರೆ ಉದ್ದೇಶಪೂರ್ವಕವಾಗಿ ಸಮರ್ಥನೆ ಮಾಡ್ಕೋತಾ ಇದ್ದೀರಾ ಅಂತ ನೀವು.
ನಾವು ಉದ್ದೇಶಪೂರ್ವ ಅಂತ ಹೇಳ ಸದಸ್ಯರು ಕೇಳಂತ ಹೇಳ್ತೀವಿ ಅವ್ರಿಗೆ ಸಮರ್ಥ ಅಂದ್ರೆ
ಸದಸ್ಯರು ಅಲ್ಲಿ ಸಭೆಯಲ್ಲಿನೇ ಕೇಳಿದವಲ್ಲ ಸರ್, ನಿಮ್ ಮುಂದೆನೇ ಹೇಳಿದ್ರಲ್ಲ.
ನೀವು ಈಗ ಮಾತಾಡ್ರಿ ಸರ್, ನಾವ್ ಹೇಳ್ತೀವಲ್ರಿ, ಈಗ ನೀವು ಕೇಳ್ರಿ, ನಾವ್ ಬೇಡಂಗಿಲ್ಲ. ಸದಸ್ಯರು ನಮ್ದೇನ ಒತ್ತಾಯ ಆಗ್ಬೋದು, ಉದ್ದೇಶಪೂರ್ವ ಇತ್ತು, ಅಧ್ಯಕ್ಷ ನಿನ್ನೆ ಮಾಡಿದ ಉದ್ದೇಶಪೂರ್ವ ಅಂತ ಹೇಳಿದ್ರೆ ಕೇಳ್ರಿ ಸರ್, ಅದಕ್ಕೇನದ.
ಮತ್ತೆ ಗ್ರಾಮ ಸಾಮಾನ್ಯ ಸಭೆಯಾಗ ಚರ್ಚೆ ಈ ತರ ಗದ್ದಲ ಆಗಕ್ಕೆ ಕಾರಣಗಳೇನಂತೀರಾ?
ನೋಡಿ ಸರ್, ಗದ್ದಲ ಸಮಸ್ಯೆ ಅಂತ ಹೇಳಿದ್ರಲ್ಲ, ಒಂದೇ ಅದೇ ವರ್ಕ್ ಅದ ಜೈ ನಾವು ಗೊತ್ತಿಲ್ಲಾರ್ದೆ ಮಾಡಿ ನಮ್ಗೆ ತಿಳಿಸಲಾರ್ದೆ ಮಾಡಿ. ಇನ್ನೊಂದ್ ವೇಳೆ ಅದು ವರ್ಕ್ ಕಂಪ್ಲೀಷನ್ ಮಾಡಿದ್ದು ನಮ್ಗೆ ತಿಳಿದಿಲ್ಲ, ಅದು ನಮ್ಗೆ ಹೇಳಿಲ್ಲ ಒಟ್ಟು. ಅದು ಹೇಳಿಕೇಶನ್ ಮಾಡೋದಿತ್ತು, ಸದಸ್ಯನ ಹೇಳಿ ಮಾಡೋದಿತ್ತು, ಅದು ಮಾಡಿಲ್ಲ. ಆ ಉದ್ದೇಶಕ್ಕೆ ನಾವು ಜೈ ಯಾವುದೇ ಇದು ಮಾಡೋದು ಅಂತ ಹೇಳಿದ್ರೆ ತಪ್ಪಾತಲ್ಲ. ನಾವು ಅನ್ನೋದನ್ನು ನಾವು ಅವ್ರ ಪರ ಮಾತಾಡಿದ್ರೆ ನಿಮ್ಗೆ ಅನಿಸ್ತದೆ. ಆ ರೀತಿ ಅಲ್ಲ ನಮ್ದು, ಅದು ಬೇಕಿಲ್ಲ ನಮ್ಗೆ. ಯಾಕಂದ್ರೆ ನಾವು ಯಾರು ಉದ್ದೇಶಪೂರ್ವಗಿಲ್ಲ, ಒಂದು ಸದಸ್ಯರಿಗಿಲ್ಲ, ಒಂದು ಸಿಬ್ಬಂದಿಗಿಲ್ಲ, PDO ಯಾರಿಗಿಲ್ಲ ಅಂತ. ಆ ಉದ್ದೇಶಪೂರ್ವ ಮಾತೇ ಇಲ್ಲ ನಮ್ಮಲ್ಲಿ.
ಮತ್ತೆ ಹೆಂಗಂತೀರಿ ಸರ್ ಈಗ? ಯಾಕಂತಂದ್ರೆ ಆರೋಪ ಮಾಡಿದ್ದವ್ರು ಸುಳ್ಳು ಅಂತೀರಾ?
ಸುಳ್ಳಂತ ಹೆಂಗ ನಮ್ರಿ? ನಾವು ಸುಳ್ಳು ನಾವು ಒಪ್ಪಲತ್ತಿನಲ್ಲ, ಜೈ ಮಾಡಿದವನಿಗೆ ತಿಳಿಸೋದಿತ್ತು, ತಿಳಿಸೋದು.
ಯಾವಾಗ ತಿಳಿಸ್ತೀರಾ? ಯಾವಾಗ ತಿಳಿಸ್ತೀರಾ?
ಅಲ್ಲ, ಜೈ ನಾ ಈಗ ಜೈ ತಿಳಿಸಿದ್ದೇನೆಂದ್ರೆ ಜೈ ತಿಳಿಸೋದಿತ್ತು, ತಿಳಿಸಲಾರ್ದೆ ಮಾಡಿನಲ್ಲ ತಪ್ಪು.
ಅವ್ರ ಮೇಲೆ ಏನಾರು ಆಕ್ಷನ್ ತಗೋತಾ ಇದ್ದೀರಾ?
ಆಕ್ಷನ್ ಅಂದ್ರೆ ಎಲ್ಲರಿಗೂ ಸದಸ್ಯರೆಲ್ಲ ಒಪ್ಪಿಗೆ ಬೇಕಾದ್ರೆ ಅದು ಚೇಂಜ್ ಮಾಡಂದ್ರೆ ಚೇಂಜ್ ಮಾಡ್ಬಿಡ್ತೀರಿ, ಅದಕ್ಕೇನಿಲ್ಲ. ಒಂದು ಲೆಟರ್ ಬರೆದು 50,000 ಕೊಟ್ಬಿಡ್ತೀರಿ ಇದಂತೇಳಿ TP ಬಂದು
ಮಾಡ್ತಾನೇನು ಅರ್ಥನೇ ಆಗಲ್ಲ ಅವ್ನು.
ಇಲ್ಲ, ಯಾಕ ಆಯ್ತು, ಇದನ್ನು ಇನ್ನೊಂದು ಇದನ್ಸಲ ಆಗದ.
ಸಾರ್ವಜನಿಕರುಗಳು ಮಾತಾಡಲಿ, ಏನಾಗ್ಯದ ಸಮಸ್ಯೆ ಅಂತ ಅವರ ಯಾರು ಮಾತಾಡಿ.